Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಇಮ್ಯುನಿಟಿ ಬೂಸ್ಟ್ ಮಾಡುವಂತಹ ಒಂದು ವೆಯ್ಟ್ ಲಾಸ್ ಮಾಡುವಂತಹ ಒಂದು ಹೆಲ್ತಿಗೆ ಸೂಪರ್ ಆಗಿರುವಂತಹ ಒಂದು ಜ್ಯೂಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬಾ ಯೂಸ್ಫುಲ್ ಆಗಿರುವಂಥ ಜ್ಯೂಸ್ ಇದು. ನಾನಿವತ್ತು ಮೂರು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ನೆಲ್ಲಿಕಾಯಿ ಜೊತೆಗೆ ಕರಿಬೇವು ಮತ್ತು ಶುಂಠಿನ ತೊಗೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ನಾವು ಒಂದು ಜ್ಯೂಸನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಮ್ಮ ಕಡೆ ಇದನ್ನು ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ತೀವಿ. ನೆಲ್ಲಿಕಾಯಿನ ತೊಳೆದು ಚೆನ್ನಾಗಿ ಅದರದ್ದು ಬೀಜ ಎಲ್ಲ ತೆಗೆದು ಸಿಪ್ ನೆಲ್ಲಿಕಾಯಿನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಆ ಕಟ್ ಮಾಡೋದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಕಷ್ಟ ಆಯಿತು. ಹಾಗೇ ತಿಂತಾಯಿದ್ವಿ ನೆಲ್ಲಿಕಾಯಿನ ಕಟ್ಕೊಂಡು ಕಟ್ಕೊಂಡು ಹಾಗೆ ತಿಂತಾಯಿದ್ವಿ ಊರ ಕಡೆ ಎಲ್ಲ ಇದ್ದಾಗ. ಇವಾಗ ಕಾಡು ಕಡೆ ಎಲ್ಲ ಹೋದರೆ ಅಲ್ಲಿ ನೆಲ್ಲಿಕಾಯಿ ಬೆಟ್ಟದ ನೆಲ್ಲಿ ಒಂದು ಮರ ಇರ್ತಾಯಿತ್ತು. ಆವಾಗ ಅಲ್ಲಿ ತಗೊಂಡು ಹಂಗೇ ಕಟ್ಕೊಂಡು ತಿಂತಾಯಿದ್ವಿ. ಬಟ್ ಇಲ್ಲಿ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಯಿತು. ಈ ಥರ ಮೆಥಡ್ ಯೂಸ್ ಮಾಡಿ ನಾನು ಕಟ್ ಮಾಡಿದೆ. ನೆಕ್ಸ್ಟ್ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಟು ಇವಾಗ ನೋಡಿ ನಾನು ಶುಂಠಿನ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಶುಂಠಿನ ಕಟ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕರಿಬೇವನ್ನು ಅಷ್ಟೇ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಒಂದು ಕಡ್ಡಿಯಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ. ಬೇಕಿದ್ದರೆ ಜಾಸ್ತಿ ಕ್ವಾಂಟಿಟಿನೂ ನೀವು ತೊಗೊಬೋದು. ನಾನು ಸ್ವಲ್ಪ ಕ್ವಾಂಟಿಟಿಲಿ ಇವಾಗ ಮಾಡ್ಕೊಳ್ಳೋಣ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಕ್ಕೆ ಒಂದೇ ಟ್ರೇ ಇದ್ದಿದ್ದು, ಹಾಗಾಗಿ ಮೋಲ್ಡು, ಹಾಗಾಗಿ ನಾನು ಅಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ನೋಡಿ, ಇದಿಷ್ಟನ್ನು ಕೂಡ ನಾನು ಇವಾಗ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಜಾರ್ಗೆ ಹಾಕ್ಕೊಳ್ಳೋಣ ಇವಾಗ. ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇಮ್ಯುನಿಟಿ ಬೂಸ್ಟರಾಗಿ ನಮಗೆ ಕೆಲಸ ಮಾಡುತ್ತೆ. ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ನೆಲ್ಲಿಕಾಯಿ. ಇಷ್ಟನ್ನು ಹಾಕಿದ ಮೇಲೆ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ತೆಳುವಾಗಿ ಏನು ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಮೀಡಿಯಮ್ಮಾಗಿ ನಾವು ರುಬ್ಕೊಂಬರೋದಕ್ಕೆ ಹಾಕ್ಕೊಂಬಿಡ್ಬೇಕು. ನೋಡಿ, ಈ ಥರ ರುಬ್ಕೊಂಬರ್ಬೇಕು, ನುಣ್ಣಗೆ ಪೇಸ್ಟ್ ಆಗುತ್ತೆ. ನೋಡಿ, ಇದನ್ನೇ ಡೈರೆಕ್ಟಾಗಿ ನಾವು ಆ ಮೋಲ್ಡ್ಗೆ, ಅಂದರೆ ಐಸ್ ಕ್ಯೂಬ್ ಮೋಲ್ಡ್ ಇರುತ್ತಲ್ವ, ಅದಕ್ಕೂ ಕೂಡ ಹಾಕ್ಬೋದು. ಇಲ್ಲ ಅಂತಂದರೆ ಈ ಥರ ಅದರ ರಸನ ತೆಗೆದು ಅದನ್ನು ಕೂಡ ರಸನ ನಾವು ಐಸ್ ಕ್ಯೂಬ್ ರೀತಿಯಲ್ಲಿ ಮಾಡಿಕೊಂಡು ಕುಡಿಬೋದು. ನಾನು ನೋಡಿ ಇವಾಗ ರಸನ ತೆಗಿತಾ ಇದ್ದೀನಿ. ಈ ಥರ ಸ್ಟ್ರೈನರಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಆ ರಸನ ತಗೊತಾ ಇದ್ದೀನಿ ಅದರದ್ದು. ನೋಡಿ, ಈ ಥರ ಇದೆ. ಇಲ್ಲಾಂದರೆ ಡೈರೆಕ್ಟಾಗೂ ನೀವು ಕೂಡ ಹಾಗೇ ರುಬ್ಬಿರ್ತೀರಲ್ಲ, ಅದನ್ನೇ ಕೂಡ ನೀವು ಆ ಪೇಸ್ಟನ್ನೇ ನೀವು ಐಸ್ ಮೋಲ್ಡ್ ಇರೋ ಕ್ಯೂಬ್ಗಳಿರೋ ಐಸ್ ಕ್ಯೂಬ್ ಗಿಡಕ್ಕೆ ಟ್ರೇ ಇರುತ್ತಲ್ವ, ಅದಕ್ಕೆ ಹಾಕಿ ಇಟ್ಕೊಬೋದು ನೀವು. ನೋಡಿ, ಈ ಥರ ನಾನು ರಸನ ಮಾಡ್ಕೊಂಡಿದ್ದೀನಿ, ರಸನ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ನೀವು ಬೇಕಿದ್ದರೆ ಇದಕ್ಕೆ ಕಾಳು ಮೆಣಸನ್ನು ಕೂಡ ಸೇರಿಸ್ಬೋದು ಬೇಕಿದ್ದರೆ, ಇಲ್ಲಾಂದರೆ ಚಿಟಿಕೆ ಉಪ್ಪನ್ನು ಸೇರಿಸ್ಬೋದು. ಬಟ್ ಹೀಗೀಗೆ ಕುಡಿಯೋದ್ರಿಂದ ಈ ಮೂರೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಹಾಗಾಗಿ ನಾನು ಈ ಮೂರೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಿಷ್ಟನ್ನು ತೊಗೊಂಡು ಇವಾಗ ಇದರ ರಸನ ನಮಗೆ ಎಷ್ಟು ಆ ಮೌಲ್ಡಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿ ಇಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಎಲ್ಲದಕ್ಕೂ ಕೂಡ ಫಿಲ್ ಮಾಡ್ಕೊತಾ ಇದ್ದೀನಿ.
ಒಳ್ಳೆ ಬೆನಿಫಿಟ್ ಇದೆ. ಇದನ್ನು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಮಾಡ್ಬೋದು ಅಥವಾ ಹೆಲ್ತಿ ಆಗಿರ್ಬೋದು, ಇಮ್ಯುನಿಟಿ ಬೂಸ್ಟ್ ಆಗಿ ವರ್ಕ್ ಮಾಡುತ್ತೆ.
ವಿಟಮಿನ್ ಸಿ ಇರೋದ್ರಿಂದ ಬೇಗನೆ ಡೈಜೆಷನ್ ಆಗುತ್ತೆ ಮತ್ತು ನಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದು ಮತ್ತು ನಮ್ಮ ಹೇರ್ ಗ್ರೋತ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ.
ಈ ಥರ ಯಾಕೆ ಮಾಡ್ತಾ ಇರೋದು ಅಂತ ಅಂದರೆ, ನಾವು ರೆಗ್ಯುಲರಾಗಿ ನಾವು ಒಂದೊಂದೇ ನೆಲ್ಲಿಕಾಯಿನ ಕಟ್ ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕಾಗೋದಿಲ್ಲ. ಕೆಲವು ಟೈಮು ಒಂದಿನ ಕುಡಿತೀವಿ, ಎರಡು ದಿನ ಕುಡಿತೀವಿ, ಮೂರನೇ ದಿನಕ್ಕೆ ಮತ್ತೆ ಯಾರು ಕಟ್ ಮಾಡಿಕೊಂಡು ಆವಾಗ ರೆಡಿ ಮಾಡ್ಕೊಳ್ಳೋದು ಯಾರು ಅಂತ ಹೇಳಿ ಕೆಲವು ಟೈಮ್ ಬಿಟ್ಟೇ ಬಿಡ್ತೀವಿ. ಹಾಗಾಗಿ ಈ ರೀತಿಯಲ್ಲಿ ಐಸ್ ಕ್ಯೂಬನ್ನು ಮಾಡಿಕೊಂಡ್ರೆ ನಾವು ಅದನ್ನು ಡೈಲಿ ಒಂದೊಂದು ಎರಡು ಆಗಿದ್ರು ಮೂರಾಗಿರ್ಬೋದು ಹಾಕ್ಕೊಂಡು ನಾವು ಕುಡಿಯೋದಕ್ಕೆ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊಳ್ಳೋದು ಬೆಸ್ಟ್ ಐಡಿಯಾ ಕೂಡ. ಬಟ್ ಈ ಥರ ಮಾಡೋದು ಅಷ್ಟೇನು ಸರಿ ಅನಿಸೋದಿಲ್ಲ. ಯಾಕೆ ಅಂತ ಅಂದರೆ ನಾವು ನ್ಯಾಚುರಲ್ಲಾಗಿ ಕುಡಿಯೋದಕ್ಕಿಂತ ನಾವು ಅದನ್ನು ಐಸ್ ಕ್ಯೂಬ್ ಮಾಡಿ ನಾವು ಅದನ್ನು ಸೇವಿಸೋದಕ್ಕೂ ಕೂಡ ತುಂಬಾ ಡಿಫ್ರೆಂಟ್ ಇದೆ. ಬಟ್ ಏನಂತ ಅಂದರೆ ರೆಗ್ಯುಲರಾಗಿ ನಾವು ತೊಗೊಬೇಕು ಅಂತಂದರೆ ಈ ಥರ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂದರೆ ಆವಾಗವಾಗಲೇ ಇನ್ಸ್ಟೆಂಟಾಗಿ ನಾವು ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಅಂಥ ಟೈಮಲ್ಲಿ ನಾವು ಈ ಥರ ಒಂದು ಐಸ್ ಕ್ಯೂಬನ್ನು ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕಾದ್ರೂ ಅದನ್ನು ನಾವು ಕುಡಿಬೋದು. ನೋಡಿ, ಎರಡು ಐಸ್ ಕ್ಯೂಬನ್ನು ತೊಗೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು, ಒಂದು ದೊಡ್ಡ ಗ್ಲಾಸಷ್ಟು ನಾನು ಬಿಸಿನೀರನ್ನು ಅದಕ್ಕೆ ಸೇರಿಸ್ತಾ ಸೇರಿಸಿದಾಗ ಅದು ಕರಗುತ್ತೆ. ನೋಡಿ, ಕರಗಿದಾಗ ಈ ಥರ ಕುಡಿಯೋದಕ್ಕೆ ನಮಗೆ ರೆಡಿ ಆಗುತ್ತೆ. ಈಸಿಯಾಗಿ ನಾವು ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಬೇಕಾಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದಕ್ಕೆ ನಮಗೆ ಆವಾಗ ಎದ್ದು ನಾವು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದವರು ಈ ಥರ ನೀವು ಮಾಡಿಕೊಂಡು ಐಸ್ ಕ್ಯೂಬ್ ಥರ ಮಾಡ್ಕೊಂಡು ಇಟ್ಕೊಂಡು ನೀವು ಕುಡಿಬೋದು. ನೋಡಿ, ಒಳ್ಳೆ ರಿಸಲ್ಟ್ ಇದೆ, ತುಂಬಾ ಚೆನ್ನಾಗಿದೆ ಕೂಡ. ನಾನು ಅನ್ಕೊತಾ ಇದ್ದೆ ಕುಡಿಬೇಕಾದ್ರೆ ಅಯ್ಯೋ ಕಹಿ ಕಹಿ ಆಗುತ್ತೇನೋ ಮತ್ತು ಕರಿಬೇವಿನ ಸೊಪ್ಪಿದೆ ಅಂತ ಹೇಳಿಬಿಟ್ಟು, ಬಟ್ ಏನೂ ಅನಿಸ್ಲಿಲ್ಲ, ತುಂಬಾ ಚೆನ್ನಾಗಿತ್ತು ಕುಡಿಯೋದಕ್ಕೂ ಕೂಡ. ರೆಗ್ಯುಲರಾಗಿ ನೀವು ಕುಡಿತಾ ಬನ್ನಿ, ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಹೇರ್ ಗ್ರೋತು ಕೂಡ ಚೆನ್ನಾಗಾಗುತ್ತೆ. ಇಮ್ಯುನಿಟಿ ಬೂಸ್ಟರಾಗಿ ವರ್ಕ್ ಮಾಡೋದ್ರಿಂದ ಡೈಜೆಷನ್ನು ಕೂಡ ಚೆನ್ನಾಗಾಗುತ್ತೆ, ಹೆಲ್ತಿಗೆ ತುಂಬಾ ಬೆನಿಫಿಟ್ ಇದೆ. ಹಾಗಾಗಿ ಈ ಜ್ಯೂಸನ್ನು ನೀವು ರೆಗ್ಯುಲರಾಗಿ ಕುಡಿತಾ ಬನ್ನಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.